ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ವಿಡಿ ತ್ರೀ ಫೈವ್ ನ್ಯೂಸ್. ನಾನು ನಿಮ್ಮ ವಿಶ್ವ ಗಾಯಕ್ವಾಡ್. ವೀಕ್ಷಕರೇ, ಸರ್ಕಾರದ ಹಣವನ್ನ ಯಾವ ತರ ಒಂದು ಕೊಳ್ಳೆ ಹೊಡಿತಾ ಇದ್ದಾರೆ ಅಂದ್ರೆ, ಸುಮಾರು ಲಕ್ಷ ಲಕ್ಷ ರೂಪಾಯಿಯನ್ನ ಹಾಕಿ ಆಯುಷ್ ಆರೋಗ್ಯ ಮಂದಿರ ಅಂತ ನಿರ್ಮಾಣ ಮಾಡಿದ್ದಾರೆ. ಆದರೆ ಅಲ್ಲಿ ಅದು ಏತಕ್ಕೋಸ್ಕರ ನಿರ್ಮಾಣ ಮಾಡಿದ್ದಾರೆ ಎಂಬುದು ಅರ್ಥ ಆಗ್ತಾ ಇಲ್ಲ. ಏನು ಜನರ ಹಿತದೃಷ್ಟಿ, ಜನರ ಒಂದು ಆರೋಗ್ಯ ಕಾಪಾಡುವ ನಿಟ್ಟಿನಲ್ಲಿ ಏನು ಆರೋಗ್ಯ ಆಯುಷ್ ಆರೋಗ್ಯ ಮಂದಿರ ನಿರ್ಮಾಣ ಮಾಡಿದಾರ? ಜನರಿಗೆ ಅವರು ಏನ್ ಕೊಡ್ತಾ ಏನ್ ಕೊಡುಗೆ ಕೊಡ್ತಾ ಇದ್ದಾರ? ಜನರು ಅಲ್ಲಿಂದ ಎಲ್ಲಿಗೆ ಹೋಗಬೇಕು ಏನಾದ್ರೂ ಒಂದು ಸಮಸ್ಯೆ ಆದ್ರೆ? ನಾನು ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೆ ಅಂದ್ರೆ, ಬೀದರ್ ಜಿಲ್ಲೆಯ ಬೀದರ್ ತಾಲೂಕಿನ ಹೊಕ್ರಾಣೆ ಬಿ ಗ್ರಾಮದ ಏನು ಏನು ಆರೋಗ್ಯ ಆಯುಷ್ ಏನ್ ಮಂದಿರ ಇದೆ, ಅಲ್ಲಿ ಸುಮಾರು ಎಂಟು ತಿಂಗಳಿಂದ ಅಲ್ಲಿ ವೈದ್ಯರಾಗಲಿ ಅಥವಾ ವೈದ್ಯ ಸಿಬ್ಬಂದಿರಾಗಲಿ ಯಾರು ಸಹ ಅಲ್ಲಿ ಹೋಗೋದಿಲ್ಲ. ಅಲ್ಲಿನ ಜನರಿಗೆ ಏನಾದ್ರೂ ಒಂದು ಸಮಸ್ಯೆ ಆದ್ರೆ ಅವರು ಮನ್ನಳ್ಳಿಗೆ ಹೋಗ್ಬೇಕಾಗುತ್ತದೆ. ಏಕೆ ಈ ತರ ಕೆಲಸ ಮಾಡ್ತಿದ್ದಾರೆ ಎಂಬುದು ತಿಳಿದು ಬಂದಿಲ್ಲ. ಅಲ್ಲಿನ ಅಲ್ಲಿನ ಗ್ರಾಮಸ್ಥರು ಏನ್ ಹೇಳಿದ್ದಾರೆ ನೋಡೋಣ ಬನ್ನಿ.
ಆಗಿದಾವ ಓಡೈತಾವ.
ಹಾ, ಬಟ್ ಯಾರಿಗೂ ನೋಡಂಗಿಲ್ಲ, ಮಟ್ಟಂಗಿಲ್ಲ.
ಈಗ ಆರು ತಿಂಗಳಾಯ್ತು, ಒಂದ್ ವರ್ಷ ಆಗ್ಲಕೊಂಡ್ರು ಒಬ್ಬರು ಬರ ಹೊಂಟಾರ್ರಿ.
ಹ್ಮ್.
ಸರ್, ಸದ್ಯಕ್ಕೆ ಇಲ್ಲೊಂದು ಹಾಸ್ಪಿಟಲ್ ಅದ, ಗೌರ್ಮೆಂಟ್ ಹಾಸ್ಪಿಟಲ್ ಅಂತೇಳಿ ಇದು ಅದನ್ನೇ ಸರ್.
ವೀಕ್ಷಕರೇ, ಆಯುಷ್ ಆರೋಗ್ಯ ಮಂದಿರದ ಮುಖ್ಯ ಕೆಲಸವೇನೆಂದರೆ ವೀಕ್ಷಕರೇ, ಆಯುರ್ವೇದ, ಯೋಗ, ನ್ಯಾಚುರೋಪತಿ, ಯುನಾನಿ, ಸಿದ್ಧ ಮತ್ತು ಹೋಮಿಯೋಪತಿ ಆರೋಗ್ಯ ಕೇಂದ್ರದ ಮುಖ್ಯ ಗುರಿಯಾಗಿರುತ್ತದೆ. ಆದ್ರೆ ವೀಕ್ಷಕರೇ, ಬೀದರ್ ಜಿಲ್ಲೆಯ ಬೀದರ್ ತಾಲೂಕಿನ ಹೊಕ್ರಾಣ ಬಿ ಗ್ರಾಮದಲ್ಲಿರುವ ಆಯುಷ್ಮ ಆರೋಗ್ಯ ಮಂದಿರಕ್ಕೆ ಸುಮಾರು ಎಂಟು ತಿಂಗಳು ಕಳೆದು ಹೋದರೂ ಸಹ ಸಂಬಂಧಪಟ್ಟ ವೈದ್ಯರಾಗಲಿ ಅಥವಾ ಸಿಬ್ಬಂದಿಯವರಾಗಲಿ ಯಾರೂ ಸಹ ಬರುವುದಿಲ್ಲ. ಹಾಗೆ ಒಂದು ವೇಳೆ ಈ ಆರೋಗ್ಯ ಕೇಂದ್ರಕ್ಕೆ ಸಂಬಂಧಪಟ್ಟವರು ಬಂದಿದ್ದರೆ ಈ ಆರೋಗ್ಯ ಕೇಂದ್ರದ ಸ್ಥಿತಿ ಇತರ ಆಗ್ತಾ ಇತ್ತ. ಈ ವಿಡಿಯೋದಲ್ಲಿ ತಾವು ನೋಡಬಹುದು ಈ ಒಂದು ಆರೋಗ್ಯ ಮಂದಿರದ ಮುಂದುಗಡೆಯಾಗಲಿ ಹಿಂದುಗಡೆಯಾಗಲಿ ವ್ಯವಸ್ಥೆ ಯಾವತರ ಆಗಿದೆ ಎಂಬುದನ್ನು. ಈ ವಿಡಿಯೋದಲ್ಲಿ ನೋಡಿದರೆ ತಮಗೆ ಗಮನಕ್ಕೆ ಬರುವುದು ಇಲ್ಲಿ ಯಾರು ಸಹ ಬರುವುದಿಲ್ಲ. ಒಂದು ವೇಳೆ ಬರಲಿಲ್ಲ ಅಂದರೆ ಜನರ ಆರೋಗ್ಯ ಬಗ್ಗೆ ಕಾಳಜಿ ವಹಿಸುವರಾದರೂ ಯಾರು? ಜನರಿಗೆ ಏನಾದರೂ ರೋಗ ಬಂದ್ರೆ ಅವರು ಎಲ್ಲಿಗೆ ಹೋಗಬೇಕು ಎಂಬುದು ಒಂದು ದೊಡ್ಡ ಸಮಸ್ಯೆ. ಈ ಊರಿನ ಗ್ರಾಮಸ್ಥರು ಏನು ಹೇಳಿ ಹೇಳಿರುತ್ತಾರೆ ನೋಡೋಣ ಬನ್ನಿ.
ಸಪದ ಇದು ಹಾಸ್ಪಿಟಲ್ ಬರ್ತಾರ ಕರ್ಕೆ ಯಾರು ಇಲ್ಲಿ ಬರ್ತಾರ ನೋಡಲ್ರಿ, ಏನಿಲ್ಲ.
ಹಾ. ಇದು ಅಂದಾಜ ಅಣ್ಣ ಎಷ್ಟು ದಿವಸ ಆಯ್ತು ಬಂದದ ಇದು?
ಒಂದ ಎಂಟು ಏಳು ತಿಂಗಳಾಯ್ತು.
ಹ್ಮ್.
ನಾವ್ ಇಲ್ಲೇ ಇರ್ತೇವ್ರಿ.
ಹಾ.
ಇಲ್ಲೇ ಇರ್ತೇವು. ಒಬ್ರು ಬರ್ತಾರ, ಡಾಕ್ಟರ್ಗಳು ಬರ್ತಾವ, ಅವು ಏನು ಆಗಿಂದ ಓಡಿತಾವ.
ಹಾ, ಬಟ್ ಯಾರಿಗೆ ನೋಡಂಗಿಲ್ಲ, ಮಟ್ಟಂಗಿಲ್ಲ.
ಏ ನೋಡಲ್ರಿ. ಒಂದ್ಸಲ ನಾವೇನ್ ರಕ್ತ ಚೆಕ್ ಮಾಡ್ರಿ ಅಂದ್ರು ನಮ್ಗೆ ಅಂತವ ಏನ್ ಚಂದ ಇದ್ದಿ ರಕ್ತ ಹೆಂಗ್ ಚೆಕ್ ಮಾಡುವಂತಾರಿ. ನಮ್ಗೆ ನಮ್ಗೆ ಇರ್ತಾವ ಜ್ವರ ಇರ್ತಾವ, ಏನಿರ್ತಾವ.
ಹ್ಮ್. ಈಗ ಈಗ ಅಣ್ಣ ಅಂದಾಜಲ್ಲಿ ಡಾಕ್ಟರ್ಸು ಆಗಲಿ ಯಾರೇ ಬರಲ್ದು ಎಷ್ಟು ತಿಂಗಳೈತೆ ಅಣ್ಣ ಅಂದಾಜು?
ಎಂಟು ತಿಂಗಳಾಯ್ತಣ್ಣ.
ಎಂಟು ತಿಂಗಳ ದಿನ ಬಂದಿಲ್ಲ ಅಲ್ಲ?
ಆ ಎಂಟು ತಿಂಗಳು ಬಂದಿಲ್ಲ.
ಹ್ಮ್.
ಓಟ ಅದ್ ನೋಡ್ರಿ ಜರ ನೋಡ್ರಿ, ಡಾಕ್ಟರ್ ಬರಬಲ್ ಮಾಡ್ರಿ. ಬ ಅವ್ರ ಟೈಮಿಂಗ್ ಏನದ ಅಯ್ಯತನ ಮಾಡಿ ಹೋಗ್ಬೇಕು. ಅವ್ರು ಅವ್ರು ಬರ್ತಾರ, ಚಾಕೊಂಡು ಯಾಕೆ ಹೋಗ್ಬೇಕ್ರಿ?
ಹ್ಮ್.
ಇರ್ಬೇಕಲ್ಲ ಅವ್ರ ಟೈಮಿಂಗ್ ಅಂದ. ಈ ಗೌರ್ಮೆಂಟ್ದು ರೊಕ್ಕ ಕೊಡ್ಲತ್ತಾರ, ಪೇಮೆಂಟು ಅರ್ಸಲ ಕೊಡ್ಲತ್ತಾರ. ಈ ಮನೆಯೊಳಗೆ ಭೀ ಹೋಯ್ತೇವ್ರಿ. ಈ ರಾತ್ರಿ ಎಮರ್ಜೆನ್ಸಿ ಡೆಲಿವರಿ ಟೈಮ್ ಇರ್ತಾವ್ರಿ.
ಹ್ಮ್. ಹ್ಮ್.
ಹಾ, ಅಲ್ಲಿ ಏನಂತಾರ ಬೀದರ್ಗೆ ಹೋಗಂತಾರ್ರಿ. ಕಟ್ರೆ ಯಾಕೆ ಹೊಡ್ದು ಹೊಡ್ದು ಹಾಸ್ಪಿಟಲ್?
ಹೌದು.
ಆ ಡಾಕ್ಟರ್ ರಿಕ್ರೂಟ್ ಮಾಡ್ರಿ, ಡ್ಯೂಟಿ ಡ್ಯೂಟಿ ಕಳ್ಕೊತಾನ. ನಮ್ಮ ಊರು ಸಾಕ್ಷಿ ಅದ್ ನೋಡ್ರಿ, ನಾವ್ ಹೇಳ್ತೇವ್.
ಇದು ಹೇಳ್ದೆ, ಅದೇ ಹೇಳ್ತೀವಿ ಸರ್.
ಈಗ ಹ್ಮ್.
ಬರ್ತಾರ, ಯಾವಾಗ ಬರ್ತಾರ, ಯಾವಾಗ ಹೋಗ್ತಾರ ಸರ್. ಮತ್ತೆ ಬಂದ್ರೆ ಭೀ ತೆರೆಯಲ್ಲ, ಒಂದು ಪೇಷಂಟ್ ಭೀ ನೋಡಲ್ಲ ಇಲ್ಲಿ.
ಹ್ಮ್. ಹ್ಮ್ ಹ್ಮ್ ಅಂದಾಜ ಅಣ್ಣ ಇದು ಎಷ್ಟು ತಿಂಗಳೈತೆ ಬಂದದ ಇದು? ಡೈಲಿ ಮನುಷ್ಯ ಬರಪಡ್ತಿತ್ತಂದ್ರ ಅದು ಹಾಸ್ಪಿಟಲ್ ಭೂತ್ ಬಂಗ್ಲಾ ಐತಿತ್ತ.
ಅದೇ ಸರ್, ಡೈಲಿ ಕಂಟಿನ್ಯೂ ಮಾಡಿದ್ರೆ ಅದು ಕ್ಲೀನ್ ಬಿಡ್ತೀವಿ ಸರ್ ಎಲ್ಲ.
ಹ್ಮ್.
ಇಲ್ಲೇ ನಮ್ಮ ಮೂರು ಜನ ಇಲ್ಲೇ ತೋರ್ಸ್ಕೊತೀವಿ ಸರ್ ಎಲ್ಲ.
ಅಂದ್ರೆ ಬರಲ್ದಕ್ಕೆ ಅಷ್ಟು ಸಮಸ್ಯೆ ಆಗ್ಲತ್ತದ.
ಹಾಂ ಸರ್.
ಅಂದ್ರೆ ಇಲ್ಲಿನ ಜನ ಎಲ್ಲಿಗೆ ಹೋಯ್ತಿರಿ ಮತ್ತೆ ನೀವು ಏನಾರ ರೋಗ ವಾಸಿ ಬಂದ್ರ?
ಮನೇಲಿ ಹೋಗ್ತೀವಿ ಸರ್.
ಮನೆಗೆ ಹೋಯ್ತೀರೇನು?
ಹಾಂ ಸರ್.
ಹ್ಮ್. ಅಲ್ಲಿ ಹೇಳಿರಿ ಯಾವತ್ತರ ಸರ್ ನಮ್ಮ ಊರಿಗೆ ಹೊಕ್ರಣಕ ಇಲ್ಲಿ ಯಾರೋ ದವಾಖಾನೆ ಕಟ್ರಿ ಸರ್, ಖರೆ ಇಲ್ಲಿ ದವಾಖಾನೆ ಯಾರು ಬರಲ್ಲ ಅಂತ ಹೇಳಿರೇನು ಸರ್ ಅವರಿಗೆ?
ಅದೇ ನಮ್ಮ ಹುಡುಗರು ಹೇಳ್ಯಾರ ಸರ್.
ಹಾಂ.
ಹಾಂ.
ಈಗ ಆರು ತಿಂಗಳಾಯ್ತು, ಒಂದು ವರ್ಷ ಆಗ್ಲಕೊಂಡ್ರು ಒಬ್ಬರು ಬರ ಹೊಂಟಾರ್ರಿ.
ಹ್ಮ್.
ಮಂದಿಗೆ ತಕ್ಲೀಫಿ ಆಗ್ಲತ್ತದ. ಒಬ್ಬರು ಯಾರ ಒಬ್ಬರು ಒಂದು ಸುಮ್ಮನೆ ಇಲ್ಲಿಗೆ ಬಂದು ಒಂದು ಒಂದು ಗಂಟೆರ ಕುಂತಾವ, ಒಂದು ಗಂಟೆ ಭೀ ಕೊಡಲ್ಲ ಹೊಂಟಾರ.
ಹ್ಮ್.
ಬರ್ಲತ್ತಾರ, ಆ ಕಡೆ ಆ ಕಡೆ ಏನು ಮಾಡ್ತಾರ, ಓಡಿ ಹೋಗ್ತಾರ.
ಮತ್ತೆ ಅಣ್ಣ ನಿಮ್ಗೆ ಏನಾರ ಸಮಸ್ಯೆ ಅದ ನೀವು ಎಲ್ಲಿಗೆ ಹೋಗ್ಬೇಕು?
ಸಮಸ್ಯೆ ಸಮಸ್ಯೆ ಇದ್ರೆ ಮನೆಯೊಳಗೆ ಕಳಿಸ್ತಾರ. ಮನೆಯೊಳಗೆ ಭೀ ಬರಾಬರ್ ನೋಡಲ್ಲ, ಬೀದರ್ ಕಳಿಸ್ತಾರ.
ಹಾ.
ಏನಾದ ನಾವು ಪ್ರಯೋಜನ ಏನದ? ಊರಾಗಿನ ನಮ್ಮ ಊರ ಮ್ಯಾಗ, ನಮ್ಮ ಊರ ಹೆಸರು ಮ್ಯಾಗ ಪಗಾರ ತಗೊಳತ್ತಾರ ಡಾಕ್ಟರ್ಗಳು.
ಹ್ಮ್.
ಪಗಾರ ತಗೊಂಡಿ ಮ್ಯಾಗ ನ್ಯಾಯ ಮಾಡ್ಬೇಕಲ್ಲ ನಮ್ಮ ಊರ್ ಜನಕ್ಕೆ.
ಹೌದು.
ಮತ್ತೆ ಎದಕ್ ಬರ್ತದ್ರಿ ಏನಾದ್ರು ಪಗಾರ ತಗೊಂಡಿ ಮ್ಯಾಗ ಭೀ?
ಈಗ ಎಷ್ಟು ದಿವಸ ಐತಣ್ಣ ಈಗ ಬಂದಾಗಿ?
ಇದು ಒಂದ್ ವರ್ಷ ಮ್ಯಾಗ ಆಲತ್ತದ್ರಿ ಸರ್. ಖರೆ ಅಂದ್ರೆ ಆರು ತಿಂಗಳದೇ ಹೇಳ್ತಿದ್ವಿ ನಾವು. ಒಂದ್ ವರ್ಷ ಮ್ಯಾಗ ಆಲ್ತದ್ರ ಹಾಲತ್ ನೋಡ್ರಿ ನೀವು ಪೂರಾ. ಅದ್ರ ಹಾಲತ್ತರ ನೋಡ್ರಿ ಒಂದ್ಸಲ. ಏನ್ ಮಾಡ್ರಿ, ಇದಕ್ಕೆ ಏನೋ ಬಜೆಟ್ ಬಂದಿದೆ ಅಂತ ಪೂರಾ ಹೊಸದ್ ಕಟ್ತೀವಿ ಅಂತ ಏನೋ ಮಾಡಿದ್ರು. ಅದಕ್ಕೆ ಬೂಟ್ ಪಾಲಿಶ್ ಮಾಡಿ ರೈಟ್ ಕೆತ್ಕೊಂಡ್ ಪಾರ್.
ಹ್ಮ್ ದುರಸ್ತೀಕರಣ ಮಾಡಿ ಮತ್ತೆ ರೈಟ್ ಆ ಕಡೆ.
ಏನ್ ದುರ್ಸ್ ಮಾಡಿಲ್ಲ ಅದಕ್ಕೆ.
ಹ್ಮ್.
ಸುಮ್ಮನೆ ಬೂಟ್ ಪಾಲಿಶ್ ಮಾಡ್ರ ಯಾಟೆ ಪೇಂಟಿಂಗ್. ಈಗ ನಾವು ಬೂಟಿ ಹೆಂಗ್ ಪಾಲಿಶ್ ಮಾಡ್ತೀವಿ ನೋಡ್ರಿ, ಆ ನಮ್ನ ಪಾಲಿಶ್ ಮಾಡ್ಯಾರ.
ಹ್ಮ್. ಹಾ.
ಬಿಲ್ ಎಬ್ಸ್ಕೊಂಡ್ರ ರೈಟ್.
ಹ್ಮ್ ಹ್ಮ್.
ಒಂದ್ಸಲ ಹಿಂಗೆ ಯಾರ ಬಂದ್ವಿ ಮ್ಯಾಗಿನವ್ರು ಬಂದ್ರಿ, ಇದೇ ಇದೇ ಜಾಗ ಕಾರಿನಾಗ ಬಂದಿನ ಒಬ್ಬ ಡಾಕ್ಟರ್.
ಹ್ಮ್.
ಅವನಿಗೆ ಕೇಳಿದ್ರೆ ಏನ್ ಮಾಡ್ಕೋತೀರಿ ಮಾಡ್ಕೋರ ಅಂದ ನಾವ.
ಅವ್ರ ಹೆಸರೇನು?
ಅವ್ರ ಹೆಸರು ಕುನ್ಯಾಲ್ಲ ನನಗೆ.
ಹಿಂಗೇನು?
ಡಾಕ್ಟರ್ ಅಂದ್ರ.
ಡಾಕ್ಟ್ರೇ ಅಂದ.
ಹ್ಮ್ ಒಬ್ಬ ಅಂದನ್ರಿ ಅನ್ನ.
ಅವ್ರು ಇವರೆಲ್ಲ ಇದ್ರು ನೋಡ್ರ ಗೊತ್ತ.
ಹ್ಮ್.
ಹಾಂ.
ನಾವ್.
ಅದಕ್ಕೆ ಒಂದ್ ವರ್ಷ ಮ್ಯಾಗ ಆಲ್ತ ಖರೆ ಆರೇ ತಿಂಗಳು ಇಳೈತಿ ಅವ್ರು ಬೂಟ್ ಪಾಲಿಸ್ ಮಾಡಿ ಹೋಗ್ಯಾರ. ಅದಕ್ಕೆ ಇಲ್ಲಿ ಒಬ್ಬರು ಭೀ ಬರನ್ರ ಟ್ರೀಟ್ಮೆಂಟ್ ಮಾಡಕ್ಕೆ ಅದಕ್ಕೆ ಮಂದಿ.
ಅಣ್ಣ, ಇದು ಸಂಬಂಧಪಟ್ಟ ಈಗ ಇದ್ರದ್ದು ಮೇನು ಹೆಡ್ ಆಫೀಸ್ ಬರ್ತಾವ ಮನ್ನಳ್ಳಿ ಅಂತ ತಿಳ್ಕೊರ್, ಮನ್ನಳ್ಳಿ ಸರ್ಕಾರಿ ಆಸ್ಪತ್ರೆ. ಅಲ್ಲಿ ಹೋಗಿ ಯಾರಿಗಾರ ಡಾಕ್ಟರ್ಗಳು ತಿಳಿಸಿರಿ ಸರ್, ನಮ್ಮ ನಮ್ಮ ಊರಾಗ ದವಾಖಾನೆ ಅದ.
ಹಾ ಆಲ್ರೆಡಿ ಹೇಳಿದೇವ್ರಿ, ಹೇಳಿದ್ರು ನಮ್ಮ ಕೈಗೆ ಏನಿಲ್ರಿ ಸರ್, ಅವ್ರು ಎಲ್ಲಿ ಕಳಿದ್ರು ಅಲ್ಲಿಗೆ ಹೋಯ್ತಿ ಅಂತಂದ್ರೆ ಇಲ್ಲಿಗೆ ಬರ ಡಾಕ್ಟರ್ಗಳು ಬಿ.
ಹಾಂ. ಹ್ಞೂ ಹ್ಞೂ ಹ್ಞೂ
ಹ್ಮ್ ಒಬ್ಬರು ಹೊಂಟ್ರಿ ಇಲ್ಲಿಗೆ, ಒಬ್ಬರು ಹೊಂಟ್ರು.
ಹ್ಞೂ
ಅವ್ರಿಗೆ ಏನಂದ್ರೆ ನಾವು ಎಲ್ಲಿ ಕಳಿದ್ರು ಅಲ್ಲಿ ಹೋಗ್ಬೇಕಪ್ಪ, ನೀ ನೀವು ಅಲ್ಲಿ ಅಂಬದು ಏನದ ಅಂತ ಆ ಮನ್ಷ್ಯಾಗ ಬಿ ಟ್ರೀಟ್ಮೆಂಟ್ ಇಲ್ಲ ತೆಗ್ದಾಕ್ತೆ ಅಂದ್ರೆ ಆ ಮನ್ಷ್ಯಾಗ ಹೊಸದಾಗ ಜೈನ್ ಆಗಿನ ಮನುಷ್ಯ
ಹ್ಞೂ ಹೆಂಗೆ? ಹ್ಞೂ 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 ಅಂದ್ರೆ ಇದು ಅಂದ್ರೆ ಇದು ಹೆಸರಿಗೆ ಕಟ್ಟ್ಯಾರ ಖಾಲಿ, ಇಲ್ಲಿ ನೋಡೋದಿಲ್ಲ.
ಫುಲ್ಲ ಹೇಳ್ತೀನಲ್ಲ, ಅಂಜಿಕೆ ಏನದ ಹೆಸರಿ ಕಟ್ಟ್ಯಾರ ಏನ್ ನೋಡೋದಿಲ್ಲ.
ಏನಾರ ಸಮಸ್ಯೆ ಆದ್ರೆ ಸೀದಾ ಮನ್ನಳ್ಳಿಗೆ ಹೋಗ್ಬೇಕು.
ಅದ್ರ ಹಾಲತ್ ನೋಡ್ರಿ ನೀವೇ, ನೀವು ಅದ್ರ ಹಾಲತ್ ನೋಡ್ರಿ, ಒಳ ಹೋಗಿ ವಿಡಿಯೋ ಮಾಡ್ಕೋರಿ.
ಹ್ಞೂ
ಅರ ಅವು ವಿಡಿಯೋ ಮಾಡ್ಕೊಂಡು ನೀವು ಹಾಲತ್ ನೋಡ್ರಿ, ಅದಕ್ಕೆ ಗಿಲಾಸ್ಗಳು ನೋಡ್ರಿ, ಕನ್ನಡಿ ನೋಡ್ರಿ, ಏನದ ಹಾಲತ್ ನೋಡ್ರಿ. ಒಬ್ಬರು ಜಾಡ ಹೊಡ್ಯಾರ ಇಲ್ಲಿ ಸರಿಯಾದ ಸಿಗ್ ಸರಿಯಾದ ಅಂದ್ರೆ ಆಕ್ರಿ ಫಾಲ್ತು ಡಾಕ್ ಡಾಕ್ಟರ್ಗಳು ನಮ್ಮ ಊರಾಗ ನೀವು ಏನ್ ಬಿ ಅನ್ರಿ, ನಾ ಈಟಕ್ಕೆ ಹೇಳ್ತೇವೆ ಫಾಲ್ತು ಅನ್ಬೇಡ ಬಿ ಖರೆ ಅಲ್ಲತ್ತಿದೆ.
ಹ್ಞೂ
ಹೌದು ನೋಡಿ ನೋಡಿನೇ ಊರ್ ಸಮಸ್ಯೆ ಅದ ರೀ. ಯಾರು ಡೆಲಿವರಿ ಅಂತ, ಯಾರು ಹೊಟ್ಟಿ ನೋಲ್ತಾರೆ, ಯಾರು ಕಾಲ್ ಬೇನಿ ಅಂತಾರ, ಏನಾರ ಒಬ್ಬರ ಇರ್ಬೇಕಲ್ಲ.
ಹ್ಞೂ
ಮನೇಲಿ ಇಟ್ಟಿಟ್ಕ ಮನೆಯೊಳಗೆ ಹೋಗಂತಾರೆ, ಮನೆಯೊಳಗೆ ಭೀ ಒಬ್ಬರು ಇದ್ರೆ ಡಾಕ್ಟರ್ ಇರಲ್ಲ. ಇದನ್ನ ಹೇಳಲ್ಲ ಸಿಸ್ಟರ್ಗಳು ಏನಂತ ಒಂದು ನಾಲ್ಕೈದು ಗೋಲಿ ಕೊಡ್ತಾರೆ, ಕಳ್ಸ್ಕೊಡ್ತಾರೆ.
ಯಾರ ಚಳಿ ಉರ್ದಿದ್ರು ಸರ್.
ಏನೋ ಸರ್ ತಮ್ಮ ಹೆಸರು?
ನನ್ನ ಹೆಸರು ರಾಜದ ಬಂಗಾರಿ, ರಾಜು ಬಂಗಾರಿ, ಅಡ್ಡ ಹೆಸರು ಸಾತ್ ಹೇಳತ್ತೀನಿ.
ಯಾವರು?
ಹೊಕ್ರಾಣ ಬಿ.
ಹಾಂ ಹಾಂ
ಒಂದ್ ಎರಡು ಮೂರು ತಿಂಗಳಾಯ್ತು ಸರ್.
ಮೂರು ತಿಂಗಳ ಆಲ್ತಂತ ಸರ್.
ಮೂರ್ ನಾಲ್ಕು ತಿಂಗಳ ದಿವಸ ಡಾಕ್ಟರ್ ಬರೋದು ಏನ್ ಮಾಡ್ತಾರೆ, ಮಧ್ಯಾಹ್ನಕ್ಕೆ ಒಬ್ರು ಬರ್ತಾರೆ ಸರ್.
ಹ್ಞೂ ಹ್ಞೂ ಬಟ್ ಇಲ್ಲಿ ಇರಲ್ರಿ ಯಾರು ಭೀ.
ಅವ್ರು ಬರೋದು ಹೋಗ್ಲತ್ತಾರ. ಇಲ್ಲೊಬ್ರು ಯಾರು ಇರೋ ಹೊಂಟ್ರ ಸರ್.
ಈಗ ಎಲ್ಲಾರ ಪೂರಾ ಹಾಳು ಬಿದ್ದಲ್ರಿ ಅಣ್ಣ ಮತ್ತು ದ
ಅದೇ ಸರ್, ಮೊನ್ನೆ ಕೇಳಿದ್ರೆ ಏನಂದ್ರೆ ಇವತ್ತು ಬರ್ತಾರೆ ನಾಳೆ ಬರ್ತಾರೆ ಅಂತ ಯಾರು ಬರ್ಲಕ್ಕಿದಿಲ್ಲ.
ಹ್ಞೂ
ಎಲ್ಲ ರೂಮ್ಗಳು ಎಲ್ಲ ಸರ್ ಒಳಗ ಇರ್ಲಕ್ ಜ ಎಲ್ಲ ಅದಾವ್ರಿ, ವ್ಯವಸ್ಥೆ ಅದ, ಎಲ್ಲ ಅದ.
ಹ್ಞೂ ಹ್ಞೂ ಬಟ್ ಬರಲ್ರಿ ಯಾರು ಭೀ.
ಯಾರು ಬರ ಹೊಂಟ್ರ ಸರ್.
ಈಗ ನಿಮ್ಗೆ ಏನಾರ ಊರಿಗೆ ಸಮಸ್ಯೆ ಏನಾರ ಬಂದ್ರೆ ಎಲ್ಲಿಗೆ ಹೋಯ್ತೀರಿ ಮತ್ತೆ?
ಸರ್ ಮತ್ತೆ ಮನಾಡಿಗೆ ಹೋಗಂತಾರ ಸರ್.
ಯಾರಂತಾರ ಹೋಗಾರಂತ?
ಮೊನ್ನೆ ಒಬ್ರು ಬಂದಿರು, ಅವ್ರು ಒಲ್ಲಿ ಹೋರಿ ಇಲ್ಲಿ ಹೋರಿ ಒಲ್ಲಿ ಅದ ರೀ, ಒಲ್ಲೇ ನೋಡ್ತೇವೆ ಮಾಡ್ತೇವೆ ಅಂತಾರ ಸರ್.
ಹಾಂ,
ಸದ್ಯಕ್ಕೆ ಇಲ್ಲೊಂದು ಹಾಸ್ಪಿಟಲ್ ಅದ, ಗೌರ್ಮೆಂಟ್ ಹಾಸ್ಪಿಟಲ್ ಅಂತೇಳಿ ಇದು ಅದನ್ನೇ ಸರ್. ಇಲ್ಲಿ ಇರ್ಬೇಕಲ್ಲ ಸರ್ ಅವರು, ಇರೋ ಹೊಂಟ್ರ ಸರ್.
ಖರೆ ಖರೆ ಇರಲ್ರು.
ಮೊನ್ನೆ ತೋರ್ಸಿದ್ ಸರ್ ಇಲ್ಲಿ ಅಂದ್ರೆ ಅವ್ರು ಏನಂದ್ರು ಇದು ಮಾಡ್ಕೊರಿ, ಚೆಕ್ ಮಾಡ್ಕೊರಿ ಇಲ್ಲಿ ಅಂತೇಳಿ ಚೆಕ್ ಮಾಡಿ ಒಂದು ಟೂಬ್ ಕೊಟ್ರು ಸರ್.
ಹಾಂ ಹಾಂ
ಅದ್ರ ಕಡೆಯಿಂದ ಥೋಡೆ ಮೈದ ಹೋಗ್ಯಾವ ಸರ್, ಅದ್ರ ಕಡೆಯಿಂದ ಹೇಳತ್ತೀನಿ ನಿಮ್ಗೆ.
ಅಂದ್ರೆ ಮನ್ನಳಿಗೆ ಹೋಗಿ ಬಂದಿರಿ ನೀವು ಅದ್ರ ಕಡೆ.
ಹ್ಞೂ ಹಾಂ ರೀ,
ಹ್ಞೂ, ಅಂದ್ರೆ ಇಲ್ಲಿ ಯಾರಿಗೆ ಬರಲ್ರು.
ಬರಲ್ರಿ ಸರ್.